ಸುಮತಿ, ಪ್ರಾರ್ಥನಾ, ಪ್ರಾರ್ಥನಾ, ಒಂದ್ ಲೋಟ ನೀರು ತಗೊಂಡ್ ಬಮ್ಮ.
ತಗೊಳ್ಳಿ ಮಾವ ನೀರು.
ಪ್ರಾರ್ಥನಾ ಎಲ್ಲಮ್ಮ ನಿಮ್ಮತ್ತೆ? ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ. ಮನೇಲಿ ಇಲ್ವಾ ಅವಳು?
ಇದಾರೆ ಮಾವ, ಶಾರದಾ ಚಿಕ್ಕಮ್ಮ ಬಂದಿದ್ದಾರೆ. ಅವರು ಅತ್ತೆ ಇಬ್ರು ಹಿಂದೆ ಮನೇಲಿ ಮಾತಾಡ್ತಿದ್ದಾರೆ.
ಏನು, ಶಾರದಾ ಬಂದಿದ್ದಾಳ?
ಹೌದು ಮಾವ, ನಿನ್ನೆನೆ ಬಂದ್ರು.
ಹೌದಾ, ಸರಿ, ನೀನ್ ಹೋಗಿ ಸುಮತಿನ ಕರಿ.
ಸರಿ ಮಾವ.
ಇವಳು ಯಾಕೆ ಬಂದ್ಲು ಇಲ್ಲಿಗೆ? ಓಹೋ, ಗೃಹ ಪ್ರವೇಶಕ್ಕೆ ಬಂದಿರ್ಲಿಲ್ವಲ್ಲ, ಅದಕ್ಕೆ ಬಂದ್ಲೇನೋ. ಅವಳಿಲ್ದೆ ನಾವೆಲ್ಲರೂ ಖುಷಿ ಖುಷಿಯಾಗಿ ಗೃಹ ಪ್ರವೇಶ ಮಾಡಿದ್ವಿ. ಅವಳೇನಾದ್ರೂ ಬಂದಿದ್ರೆ ಒಬ್ರಿಗೊಬ್ರಿಗೆ ತಂದು ಹಾಕಿ ಜಗಳ ಮಾಡೇ ಹೋಗ್ತಿದ್ದಿದ್ದು. ಈಗ ಇನ್ನೇನ್ ಮಾಡಕ್ ಬಂದಿದ್ದಾಳೋ ಗೊತ್ತಿಲ್ವಲ್ಲ.
ಸುಮತಿ ಗಂಡ ಸಂಜೀವ್ ರಾಯರ್ಗೆ ಶಾರದನ್ ನಡವಳಿಕೆ ಬಗ್ಗೆ ಚೆನ್ನಾಗಿ ಗೊತ್ತಿರತ್ತೆ. ಅವರು ಎಷ್ಟೋ ಸತಿ ಸುಮತಿಗೆ ಶಾರದನ್ ಬಗ್ಗೆ ಹೇಳಿರ್ತಾರೆ. ಆದ್ರೆ ಪಾಪ ಸುಮತಿ ಎಷ್ಟೇ ಆದ್ರೂ ಶಾರದಾ ಅವ್ರ ತಂಗಿ ಅಲ್ವಾ, ಹಾಗಾಗಿ ನಿಮ್ಗೇನು ಗೊತ್ತಿಲ್ಲ, ಸುಮ್ಮನೆ ಇಲ್ದಾರದನ್ನೆಲ್ಲ ಮಾತಾಡಬೇಡಿ ಅಂತ ಹೇಳಿ ಗಂಡನ್ ಬಾಯಿನೇ ಮುಚ್ಚಿಸ್ತಿರ್ತಾರೆ. ರೀ, ಯಾವಾಗ ಬಂದ್ರಿ?
ಈಗ ಒಂದ್ 5 ನಿಮಿಷ ಆಯ್ತು. ಅವಾಗ್ಲಿಂದ ಸುಮತಿ ಸುಮತಿ ಅಂತ ಕೂಗ್ತಾನೆ ಇದ್ದೀನಿ, ನೀನೇನ್ ಪತ್ತೆನೇ ಇಲ್ವಲ್ಲ?
ಅತ್ತ ಶಾರದಾ ಬಂತಾಳಲ್ಲ, ನಾನು ಅವಳು ಹಿಂದೆ ಮನೇಲಿ ಮಾತಾಡ್ತಿದ್ವಿ, ಹಾಗಾಗಿ ನೀವು ಕರೆದಿದ್ದು ನನಗೆ ಕೇಳಿಸ್ಲಿಲ್ಲ. ಈಗ ತಾನೇ ಪ್ರಾರ್ಥನಾ ಬಂದು ಹೇಳಿದ್ಲು, ಅತ್ತೆ ಮಾವ ಬಂದಿದ್ದಾರೆ ಅಂತ, ಅದಕ್ಕೆ ಬಂದೆ. ಭಾವ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ.
ಓಹೋ, ಮನೆ ಕಟ್ಟಾಗ್ಲಿಂದ ಈ ವಯ್ಯಂಗೆ ಭಾರಿ ದುರಂಕಾರ ಬಂದ್ಬಿಟ್ಟಿದೆ ಅನ್ಸುತ್ತೆ, ಗೊತ್ತಲ್ಲಿ ಮಾತಾಡಿಸ್ತಿದ್ದಾನೆ. ರೀ, ಪ್ರಯಾಣ ಮಾಡಿ ಸುಸ್ತಾಗಿದ್ದೀರಾ, ಹೋಗಿ ತಿಂಡಿ ತಿಂದು ರೆಸ್ಟ್ ಮಾಡಿ.
ಹಾ ಸುಮತಿ, ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ್ರಿ ಅದು?
ಒಂದ್ ನಿಮಿಷ ಬಾ.
ಭಾವ ಏನಕ್ಕೆ ಅಕ್ಕನ ಒಳಗಡೆ ಕರ್ಕೊಂಡು ಹೋದ್ರು? ಏನೋ ಮಾತಾಡಬೇಕು ಅಂತ ಹೇಳ್ತಾ ಇದ್ರು, ಏನಿರ್ಬೋದು? ನೋಡೋಣ, ಕದ್ದು ಕೇಳಿಸ್ಕೊಳ್ಳೋಣ. ಏನ್ರಿ, ಏನೋ ಮಾತಾಡ್ಬೇಕು ಅಂದ್ರೆ ಏನ್ ವಿಷಯ?
ನೋಡ್ ಸುಮತಿ, ನಿನ್ ತಂಗಿ ಶಾರದಾ ನಡವಳಿಕೆ ಕಂಡ್ರೆ ನನಗೆ ಮೊದ್ಲಿಂದನೂ ಆಗಲ್ಲ ಅಂತ ನಿನಗೆ ಗೊತ್ತು ತಾನೆ? ಏನೋ ಒಂದ್ 2-3 ದಿನದ ಮಟ್ಟಿಗೆ ನಾನು ಊರಿಗೆ ಹೋಗಿದ್ದೀನಿ ಅಂದ ಮಾತ್ರಕ್ಕೆ ನೀನು ಅವಳಿಗೆ ಫೋನ್ ಮಾಡಿ ಇಲ್ಲಿ ಕರೆಸ್ಕೊಂಡಿದ್ಯಲ್ಲ, ಇದು ಸರಿನಾ?
ರೀ, ನಾನೇನು ಅವಳಿಗೆ ನಮ್ಮನೆಗೆ ಬಾ ಅಂತ ಫೋನ್ ಮಾಡಿ ಕರೀಲಿಲ್ಲ. ಅವಳು ಗೃಹ ಪ್ರವೇಶಕ್ಕೆ ಬಂದಿರ್ಲಿಲ್ವಲ್ಲ, ಅದಕ್ಕೆ ಬಂದಿದ್ದಾಳೆ. ಅದರಲ್ಲಿ ಏನ್ ತಪ್ಪು?
ನೋಡು, ತಪ್ಪು ನೆಪ್ಪು ಬಗ್ಗೆ ನನ್ನ ಹತ್ರ ಮಾತಾಡಕ್ ಬರಬೇಡ. ನನಗೇನೋ ಅವಳ ನಡವಳಿಕೆ ಸ್ವಲ್ಪನೂ ಇಷ್ಟ ಆಗಲ್ಲ. ನಾನು ಎಲ್ಲಿರ್ತೀನೋ ಅವಳ ಜಾಗದಲ್ಲಿ ಇರಬಾರ್ದು. ಇಷ್ಟಕ್ಕೂ ನಿನ್ನ ತಂಗಿ ಜೊತೆ ನೀನು ಟೈಮ್ ಸ್ಪೆಂಡ್ ಮಾಡಬೇಕು ಅಂದ್ರೆ ನೀನೇ ಅವಳ ಮನೆಗೆ ಹೋಗ್ಬಿಟ್ಟು ಒಂದು 15 ದಿವಸ ಇದ್ ಬಾ ಬೇಕಾದ್ರೆ. ಅವಳಂತೂ ನಮ್ಮ ಮನೆಗೆ ಬರೋ ಹಾಗಿಲ್ಲ ಅಷ್ಟೇ.
ಇದು ಒಳ್ಳೆ ಕಥೆ ಆಯ್ತು ಕಣ್ರಿ. ನಾನು ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಾ. ನನ್ನ ತಂಗಿ ಯಾಕೆ ನಮ್ಮನೆಗೆ ಬರಬಾರ್ದು? ನಿಮ್ ತಂಗಿ ಹೇಗೆ ಈ ಮನೆಗೆ ಬಂದು ಹೋಗ್ತಾಳೋ ಅದೇ ತರ ನನ್ನ ತಂಗಿನೂ ಬರ್ತಾಳೆ. ನಿಮ್ ತಂಗಿ ಹೇಗೆ ನಿಮಗೆ ಹೆಚ್ಚೋ, ನನ್ನ ತಂಗಿ ಹಾಗೆ ನನಗೂ ಹೆಚ್ಚು. ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ ಮಾತಾಡಬೇಡಿ.
ಇರೋದನ್ನೇ ಮಾತಾಡ್ತಿರೋದು ಸುಮತಿ, ಸ್ವಲ್ಪ ಅರ್ಥ ಮಾಡ್ಕೋ.
ಸಾಕು ಸುಮ್ಮನೆ ಇರಿ. ಅಂಥದ್ದೇನು ಅವಳು ನಿಮಗೆ ಮಾಡಿರೋದು? ಏನಾಗಿದೆ ಅವಳ ನಡವಳಿಕೆಯಲ್ಲಿ?
ನಾನು ನಿನಗೆ ಪದೇ ಪದೇ ಹೇಳ್ತಾನೆ ಬಂದಿದ್ದೀನಿ, ಆದ್ರೂ ನೀನು ಅರ್ಥ ಮಾಡ್ಕೊಳ್ಳಲ್ಲ ಅಂದ್ರೆ ನೀನ್ ಹಣೆ ಬರ.
ಸುಮತಿ ಸಂಜೀವರಾಯರು ಮಾತಾಡಿದ್ದನ್ನೆಲ್ಲ ಶಾರದಾ ಕೇಳಿಸ್ಕೊಂಡಿರ್ತಾಳೆ. ಆದ್ರೆ ಭಾವಂಗ್ ಯಾಕೆ ತನ್ನ ನಡವಳಿಕೆ ಬಗ್ಗೆ, ತಾನೀ ಮನೆಗೆ ಬರೋದ್ರ ಬಗ್ಗೆ ಇಷ್ಟ ಇಲ್ಲ ಅನ್ನೋದು ಅವಳಿಗೆ ಗೊತ್ತಾಗಿರಲ್ಲ. ಅತ್ತಿಗೆ, ಅಮ್ಮ, ಚಿಕ್ಕಮ್ಮ, ಅಂಜಲಿ. ಅತ್ತಿಗೆ, ನಿನ್ನೆಯಿಂದ ನನಗೆ ಎಷ್ಟೊತ್ತಿಗೆ ಇಲ್ಲಿಗೆ ಬರ್ತೀನೋ ಅಂತ ಅನ್ನಿಸ್ತಿತ್ತು ಗೊತ್ತಾ? ನಾನಂತೂ ಎಷ್ಟೊತ್ತಿಗೆ ಬೆಳಕರಿಯುತ್ತೋ ಅಂತ ಕಾಯ್ಕೊಂಡಿದ್ದೆ. ನಾನು ಬೆಳಗ್ಗೆಯಿಂದ ಕಾಯ್ತಾ ಇದ್ದೆ ನೀನ್ ಎಷ್ಟೊತ್ತಿಗೆ ಬರ್ತೀಯಾ ಅಂತ. ಅಂತೂ ಬಂದಿಯಲ್ಲ. ಎಲ್ಲಿ ಅಪ್ಪ, ಅಮ್ಮ, ಅಣ್ಣ, ಚಿಕ್ಕಮ್ಮ ಯಾರು ಕಾಣಿಸ್ತಾನೆ ಇಲ್ಲ. ನಿಮ್ಮಣ್ಣ ಇಷ್ಟೊತ್ತಿನಲ್ಲಿ ಎಲ್ಲಿರ್ತಾರೆ ಅಂಜಲಿ? ಅವ್ರ ಆಫೀಸಿಗೆ ಹೋಗಿದ್ದಾರೆ. ಮಾವ ಊರಿಗೆ ಹೋಗಿದ್ರು, ಅಲ್ಲಿಂದ ಬಂದು ರೆಸ್ಟ್ ಮಾಡ್ತಾ ಇದ್ದಾರೆ. ಅತ್ತೆ ಮತ್ತೆ ಚಿಕ್ಕಮ್ಮ ಇಬ್ರು ಹಿಂದೆ ಮನೇಲಿ ಮಾತಾಡ್ತಾ ಕೂತಿದ್ದಾರೆ. ಹೌದಾ, ನಾನೇ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ. ಅಂಜಲಿ, ಹೇಗಿದ್ಯಮ್ಮ? ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ, ನೀವ್ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿನ್ನ ನೋಡಿ ತುಂಬಾ ದಿನಗಳೇ ಆಗೋಗಿತ್ತು. ಹೌದು ಚಿಕ್ಕಮ್ಮ, ನೀವಂತೂ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಹಾಗಾಗಿ ನಾನು ನಿಮ್ಮನ್ನು ನೋಡಿ ತುಂಬಾ ಸಮಯ ಆಗಿತ್ತು. ಅಂಜಲಿ, ಅಲ್ಲಿಂದ ಬಂದಿದ್ಯಾ, ಸುಸ್ತಾಗಿರುತ್ತೆ, ಮೊದಲೇನಾದ್ರೂ ತಿನ್ನು. ನನಗೇನು ಸುಸ್ತಿಲ್ಲಮ್ಮ, ನಾನು ಬರ್ತಾ ಪಾರ್ಸಲ್ ಕಟ್ಟಿಸ್ಕೊಂಡು ಬಂದಿದ್ದೆ, ಹಾಗಾಗಿ ಟ್ರೈನಲ್ಲೇ ತಿನ್ಕೊಂಡೆ. ನನಗಂತೂ ಇಲ್ಲಿಗೆ ಎಷ್ಟೊತ್ತಿಗೆ ಬರ್ತೀನೋ, ನಿಮ್ಮನ್ನೆಲ್ಲ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಿತ್ತು. ಅಂಜಲಿ, ನೀನು ಯಾವಾಗಲೂ ಬಂದ ತಕ್ಷಣ ಅತ್ತಿಗೆ ನೀವು ರೆಡಿಯಾಗಿಲ್ವಾ ಶಾಪಿಂಗ್ ಹೋಗಕ್ಕೆ ಅಂತ ಕೇಳ್ತೀಯಲ್ಲ, ಅದಕ್ಕೆ ಈ ಸರಿ ನಾನು ಬೇಗ ರೆಡಿ ಆಗ್ಬಿಟ್ಟಿದ್ದೀನಿ ನೋಡು. ಒಳ್ಳೇದಾಯ್ತು ಅದಕ್ಕೆ. ಅದಕ್ಕೆ ಈ ಸರಿ ನಾವಿಬ್ಬರೇ ಶಾಪಿಂಗ್ ಹೋಗೋದು ಬೇಡ, ಅಮ್ಮ ಚಿಕ್ಕಮ್ಮನ್ನು ಜೊತೆಲಿ ಕರ್ಕೊಂಡು ಹೋಗೋಣ. ಅದಕ್ಕೇನಂತೆ, ನಾನಂತೂ ರೆಡಿ. ಅಯ್ಯೋ, ನನ್ಗೆ ಯಾಕಮ್ಮ ಶಾಪಿಂಗು, ನೀವು ಆರಾಮಾಗಿ ಹೋಗಿ ಬನ್ನಿ. ಏನು ಸುಮತಿ ಈ ರೀತಿ ಹೇಳ್ತೀಯಾ? ಪಾಪ ನಿನ್ ಮಗಳು ಅಷ್ಟು ಪ್ರೀತಿಯಿಂದ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರುವಾಗ ಬೇಡ ಅಂತೀಯಲ್ಲ. ಅಯ್ಯೋ, ಅವ್ರಿಬ್ರೇನೋ ಅತ್ತಿಗೆ ನಾದ್ನಿ ಮಾತಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೊರಗಡೆ ಏನೋ ತಿನ್ಕೊಂಡು ಬರ್ಲಿ ಬಿಡು. ನಾವಿಬ್ರು ಆರಾಮಾಗಿ ಮನೇಲಿ ಕುತ್ಕೊಂಡು ಮಾತಾಡೋಣ. ಯಾವಾಗ್ಲೂ ಮನೇಲೇ ಇದ್ರೆ ಬೋರ್ ಆಗಲ್ವಾ? ನನಗಂತೂ ಅಲ್ಲಿ ಒಬ್ಳೆ ಇದ್ದು ಇದ್ದು ತುಂಬಾ ಬೇಜಾರಾಗೋಗಿದೆ. ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂದ್ರೆ ಯಾರು ಜೊತೆಲೇ ಇರಲ್ಲ. ಇಲ್ಲಿ ನೀವೆಲ್ಲರೂ ಇದ್ದೀರಾ, ಅದಕ್ಕೆ ನನಗೋಸ್ಕರನಾದ್ರೂ ಶಾಪಿಂಗ್ ಬಾರೆ. ಹೌದು ಅತ್ತೆ, ಚಿಕ್ಕಮ್ಮ ಹೇಳ್ತಾ ಇರೋದು ಸರಿಯಾಗಿದೆ. ಪಾಪ ಅಲ್ಲಿ ಅವರೊಬ್ಬರೇ ಇರ್ತಾರೆ, ಇಲ್ಲಿ ನಾವೆಲ್ಲರೂ ಜೊತೆಗಿದ್ದೀವಿ, ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಬನ್ನಿ. ಆಯ್ತು, ಹೋಗೋಣ.
ನೋಡಿ ಅದಕ್ಕೆ, ನಾನು ನೀವು ಎಷ್ಟು ಸತಿ ಕರೆದ್ರು ಅಮ್ಮ ಶಾಪಿಂಗ್ಗೆ ಬರ್ತಿರ್ಲಿಲ್ಲ. ಈಗ ಚಿಕ್ಕಮ್ಮ ಹೇಳಿದ ತಕ್ಷಣ ಪಟ್ ಅಂತ ಒಪ್ಕೊಂಡ್ಬಿಟ್ರು. ಹಾಗೇನಿಲ್ಲ ಅಮ್ಮ ಅಂಜಲಿ, ಸ್ವಲ್ಪ ಮಂಡಿ ನೋವಿರೋದ್ರಿಂದ ಸುತ್ತಾಡಕ್ಕೆ ಹಿಂದೇಟಾಗ್ತೀನಿ ಅಷ್ಟೇ. ಅತ್ತೆ, ಅಂಜಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ, ಅಷ್ಟೊತ್ತಿಗೆ ನಾನು ನಿಮಗೆ ಮಂಡಿಗೆ ನೋವಿನ ಎಣ್ಣೆ ಹಚ್ಕೊಡ್ತೀನಿ ಬನ್ನಿ. ಅಯ್ಯೋ, ಅದೆಲ್ಲ ಏನು ಬೇಡಮ್ಮ ಪ್ರಾರ್ಥನಾ, ತುಂಬಾ ದೂರ ನಡಿಯಕ್ಕಾಗಲ್ಲ ಅಂದೆ ಅಷ್ಟೇ. ನೋಡು, ಮೊದ್ಲಂಗೆ ಆಟೋ ಸ್ಟ್ಯಾಂಡ್ವರೆಗೂ ಹೋಗಿ ಆಟೋ ಹತ್ತಕ್ಕೆ ನಿಂಗೆ ಆಗಲ್ಲ ಅಂದ್ರೆ ಈಗ ಊಬರು, ಓಲಾ ಎಲ್ಲ ಫೆಸಿಲಿಟೀಸ್ ಇದೆಯಲ್ಲ, ಬುಕ್ ಮಾಡ್ತೀನಿ, ಮನೆ ಮುಂದೆನೇ ಹತ್ಕೋಬೋದು. ಸರಿ ಅತ್ತಿಗೆ, ಮೊದಲು ಎಲ್ಲಿಗೆ ಹೋಗೋಣ ಅದಕ್ಕೆ? ನಾವು ಲಾಸ್ಟ್ ಟೈಮು ಕಾಸ್ಮೆಟಿಕ್ಸ್ ಶಾಪ್ಗೆ ಹೋಗ್ಬೇಕು ಅಂತ ಮಾತಾಡ್ಕೊಂಡಿದ್ವಲ್ಲ, ಅಲ್ಲಿಗೆ ಹೋಗೋಣವಾ? ಅಂಜಲಿ, ನಾನು ನಿನ್ಗೇನೋ ಹೇಳಬೇಕು, ಒಂದು ನಿಮಿಷ ಬಾ. ಅದೆಲ್ಲ ಇರ್ಲಿ ಅಂಜಲಿ, ನಾನು ನಿನ್ಗೇನೋ ತೋರಿಸ್ಬೇಕು ಬಾ. ಸರಿ. ಓಹೋ, ಅದಕ್ಕೆ ನಾತ್ನೀರ್ನ ಬೇರೆ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಅಂಜಲಿ ಸುಮತಿಗಿಂತ ಪ್ರಾರ್ಥನೆನ ಜಾಸ್ತಿ ಹಚ್ಕೊಂಡಿದ್ದಾಳೆ. ಅಂಜಲಿ ಪ್ರಾರ್ಥನಾ ಚೆನ್ನಾಗಿರೋದ್ ನೋಡಿ ಶಾರದಂಗೆ ತುಂಬಾ ಹೊಟ್ಟೆ ಕಿಚ್ಚಾಗುತ್ತೆ. ಅಕ್ಕ, ಪ್ರಾರ್ಥನಾ ಅಂಜಲಿ ಇಬ್ರು ಸ್ವಂತ ಅಕ್ಕ ತಂಗಿರಿಗಿಂತ ಹೆಚ್ಚಾಗಿದಾರಲ್ವಾ? ಹೌದು, ನಮ್ಮ ಅಂಜಲಿಗಂತೂ ಪ್ರಾರ್ಥನನ್ ಕಂಡ್ರೆ ತುಂಬಾ ಇಷ್ಟ. ಅವಳೇನಾದ್ರೂ ತವ್ರ ಮನೆಗೆ ಬಂದ್ರೆ ನಮ್ಮ ಪ್ರಾರ್ಥನೆಗೆ ಒಂದು ಕೆಲಸನೂ ಮಾಡಕ್ ಕೊಡಲ್ಲ ಗೊತ್ತಾ? ಅಮ್ಮ, ನಿಂಗೆ ಅಪ್ಪಂಗೆ ಅಣ್ಣಂಗೆ ಆನ್ಲೈನಿಂದ ಫುಡ್ ಆರ್ಡರ್ ಮಾಡ್ಬಿಡ್ತೀನಿ. ನಾನು ಅದಕ್ಕೆ ಇಬ್ರು ಶಾಪಿಂಗ್ ಹೋಗ್ಬೇಕು ಅಂತ ಹೇಳಿ ಕೆಲವೊಂದ್ಸರಿ ಪ್ರಾರ್ಥನನ್ನ ರೆಡಿ ಆಗಕ್ಕೂ ಬಿಡಲ್ಲ. ಅಯ್ಯೋ, ನೀವು ಹೇಗಿದ್ರು ಚೆನ್ನಾಗಿರ್ತೀರಾ, ಅದಕ್ಕೆ ಬನ್ನಿ ಅಂತ ಕರ್ಕೊಂಡು ಹೊಟ್ಟೋಗ್ತಾಳೆ. ಅಲ್ಲ ಸುಮತಿ, ಅಂಜಲಿ ಮನೇಲಿ ಆಗಾಗ ತವ್ರ ಮನೆಗೆ ಬರಕ್ ಕಳಿಸ್ತಾರ? ಅಯ್ಯೋ, ಅವರಂತೂ ನಮ್ಗಿಂತ ಚೆನ್ನಾಗಿ ನೋಡ್ಕೋತಾರೆ ಅಂಜಲಿನ. ಅತ್ತೆ, ಯಾಕೋ ಇವತ್ತು ನಮ್ಮ ಅಮ್ಮನ್ ನೆನಪಾಗ್ತಿದೆ, ನಮ್ಮ ಅತ್ತಿಗೆ ನೋಡ್ಬೇಕು ಅಂತ ಅನ್ನಿಸ್ತಿದೆ ಅನ್ನೋದೇ ತಡ. ಎಷ್ಟೋ ಸತಿ ಅಂಜಲಿ ಅವ್ರ ಅತ್ತೆ ಪ್ರಾರ್ಥನೆಗೆ ಫೋನ್ ಮಾಡಿ ನಮ್ಮ ಅಂಜಲಿ ನಿನ್ನ ತುಂಬಾ ನೆನೆಸ್ಕೋತಿದ್ದಾಳಮ್ಮ ಅಂತ ಹೇಳ್ತಾರೆ ಗೊತ್ತಾ? ಒಂದೊಂದ್ಸರಿ ಅವರೇ ಕಳಿಸ್ತಾರೆ, ಇಲ್ಲ ಅಂದ್ರೆ ನಮ್ಮ ಪ್ರಜ್ವಲು ಅಮ್ಮ ನಡಿ ಅಂಜಲಿ ಮನೆಗೆ ಹೋಗಿ ಅವಳನ್ನ ನೋಡ್ಕೊಂಡು ಬರೋಣ ಅಂತ ಹೇಳ್ತಾನೆ. ಆಗ ನಾನು, ಇವರು, ಪ್ರಾರ್ಥನಾ, ಪ್ರಜ್ವಲ್ ಎಲ್ಲರೂ ಅಂಜಲಿ ಮನೆಗೆ ಹೋಗ್ತೀವಿ. ಅವ್ರ ಅತ್ತೆ, ಮಾವ, ಗಂಡ ಎಲ್ಲ ಎಷ್ಟು ಒಳ್ಳೆಯವರು ಗೊತ್ತಾ? ಅಂಥ ಮನೆ ಸಿಗಕ್ಕೆ ನಮ್ಮ ಅಂಜಲಿ ಪುಣ್ಯ ಮಾಡಿದ್ಲು. ಅತ್ತೆ, ಹಾ ಬಂದೆ ಪ್ರಾರ್ಥನಾ. ಸುಮತಿಗೇನು ಒಳ್ಳೆ ಸೊಸೆ ಸಿಕ್ಕಿದಾಳೆ, ಒಳ್ಳೆ ಮಗಳು ಸಿಕ್ಕಿದಾಳೆ, ಅದಕ್ಕೆ ರಾಣಿ ತರ ಮೆರೆತಿದ್ದಾಳೆ. ಆದ್ರೆ ನಾನು ಮಗ ಇದ್ಕೊಂಡು ಅಬೆ ಪರಿ ತರ ಒಬ್ಳೆ ಇದ್ದೀನಿ. ಅಲ್ಲ, ನನ್ನ ಮಗಂಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ನನ್ನ ಅಕೌಂಟ್ಗೆ 5,000 ಹಾಕ್ಬಿಟ್ಟು ದೊಡ್ಡಮ್ಮಂಗೆ ಗೃಹ ಪ್ರವೇಶಕ್ಕೆ 5,000 ರೂಪಾಯಿಂದ ಏನಾದರೂ ಗಿಫ್ಟ್ ಕೊಟ್ಬಿಟ್ಟು ಬಾ ಅಂತ ಹೇಳಿದಾನೆ. ಇವಳಿಗೆ ಯಾಕೆ ಅಷ್ಟೊಂದು ಕಾಸ್ಟ್ಲಿ ಗಿಫ್ಟು? ಹೇಗೂ ಶಾಪಿಂಗಿಗೆ ಅಂತ ಹೋಗ್ತೀವಲ್ಲ, ಅಲ್ಲಿ ಯಾವುದಾದ್ರೂ 200 ರೂಪಾಯಿಂದೋ 250 ರೂಪಾಯಿಂದೋ ಒಂದು ಸೀರೆ ಕೊಡಿಸ್ಬಿಡ್ತೀನಿ. ಇನ್ನು ಮಿಕ್ಕಿದ ದುಡ್ಡೆಲ್ಲ ನಾನು ಇಟ್ಕೋತೀನಿ. ನನ್ನ ಮಗಂಗೇನು ಗೊತ್ತಾಗುತ್ತಾ?
ಶಾರದಾ, ಏನ್ ಯೋಚನೆ ಮಾಡ್ತಿದ್ಯಾ? ಏನಿಲ್ಲ ಸುಮತಿ, ನಿನ್ ಕುಟುಂಬ ನೋಡಿದ್ರೆ ನನಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ನನಗೆ ಮಗ ಇದ್ದು ನಾನು ಒಬ್ಬಳೇ ಇರಬೇಕಲ್ಲ, ಅದೇ ನನಗೆ ಬೇಜಾರು. ಸುಮತಿ, ನಾನು ಶಾಪಿಂಗಿಗೆ ಬರಲ್ಲ. ನೀನು ಹೇಳ್ದಂಗೆ ನಾನು ನೀನು ಇಲ್ಲೇ ಇರೋಣ. ಪ್ರಾರ್ಥನಾ, ಅಂಜಲಿ ಇಬ್ರು ಶಾಪಿಂಗಿಗೆ ಹೋಗಿ ಬರಲಿ. ಯಾಕೆ ಶಾರದಾ, ಏನಾಯ್ತು? ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಹೇಳ್ದೆ ನನಗೂ ಮನೇಲಿ ಒಬ್ಳೆ ಇದ್ದು ಬೋರ್ ಆಗುತ್ತೆ, ಎಲ್ಲರೂ ಸುತ್ತಾಡ್ಕೊಂಡು ಬರೋಣ ಅಂತ. ಈಗ ನೋಡಿದ್ರೆ ಹೀಗೆ ಹೇಳ್ತಿದ್ಯಲ್ಲ. ಸುತ್ತಾಡಕ್ಕೇನಿಲ್ಲ, ಸುತ್ತಾಡ್ಬೋದು. ಆದ್ರೆ ನೀವೆಲ್ಲ ಶಾಪಿಂಗ್ ಮಾಡ್ತಿರ್ಬೇಕಾದ್ರೆ ನಾನೊಬ್ಳೆ ಮುಖ ಮುಖ ನೋಡ್ಕೊಂಡು ಹೇಗೆ ನಿಂತ್ಕೊಳ್ಳೋದು? ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ ಸುಮತಿ. ಶಾರದಾ, ನಿನ್ನ ಪರಿಸ್ಥಿತಿ ನನಗೂ ಅರ್ಥ ಆಗುತ್ತೆ ಕಣೆ. ನಿಮ್ಮ ಯಜಮಾನ್ರಿದ್ದಿದ್ರೆ ನೀನು ಈ ಪರಿಸ್ಥಿತಿಲಿ ಇರ್ತಿದ್ಯಾ? ಏನೋ ನಿನ್ನ ಮಗನ ಚೆನ್ನಾಗಿ ಓದಿಸಿ ಫಾರಿನ್ ಕಳಿಸಿದ್ದೇ ಹೆಚ್ಚು. ಅವನಾದ್ರೂ ಅಲ್ಲಿ ಒಳ್ಳೆ ಕೆಲ್ಸದಲ್ಲಿದ್ದಾನೆ, ಏನೋ ತಿಂಗಳಿಗಿಷ್ಟು ಅಂತ ನೀ ಕೊಡ್ತಾನೆ. ಫಾರಿನಲ್ಲಿದ್ರೆ ಏನು ಕಮ್ಮಿ ಖರ್ಚಾಗುತ್ತಾ? ನನಗೆಲ್ಲ ಗೊತ್ತು. ಆ ರೀತಿ ಏನು ಮನ್ಸಲ್ಲಿ ಇಟ್ಕೋಬೇಡ. ನೋಡು, ನಾನು ನಿನ್ನ ನನ್ನ ತಂಗಿ ಅಂತ ತಿಳ್ಕೊಂಡಿಲ್ಲ, ನನ್ನ ಮಗಳು ಅಂತಾನೆ ತಿಳ್ಕೊಂಡಿದ್ದೀನಿ. ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ನೀನೇನು ಯೋಚನೆ ಮಾಡಬೇಡ. ನಿಂಗೆ ಏನೇನು ಬೇಕೋ ಎಲ್ಲ ತಗೋ, ನಾನೇ ಕೊಡಿಸ್ತೀನಿ. ನೀನೇನೋ ಕೊಡಿಸ್ತೀಯಾ ಸರಿ, ಆದರೆ ಪ್ರಾರ್ಥನಾ, ಅಂಜಲಿ ಏನು ತಿಳ್ಕೊತಾರೆ? ಚಿಕ್ಕಮ್ಮ ಎಲ್ಲ ತಗೊಳಕ್ಕೆ ನಮ್ಮ ಜೊತೆ ಶಾಪಿಂಗಿಗೆ ಬಂದ್ರು ಅಂತ ತಿಳ್ಕೊಳಲ್ವಾ? ಹಾಗೆಲ್ಲ ಏನೂ ಇಲ್ಲ. ಇಷ್ಟಕ್ಕೂ ನಾವೇನೋ ಶಾಪಿಂಗಿಗೆ ಬರ್ತೀವಿ ಅಂತ ಹೇಳಿದ್ವಾ? ಅಂಜಲಿನೇ ತಾನೇ ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದು. ಇವಾಗ ಪ್ರಾರ್ಥನಾ ಕರೆದಿದ್ದು ಯಾಕೆ ಗೊತ್ತಾ? ಚಿಕ್ಕಮ್ಮಂಗೆ ಏನಾದರೂ ಕೊಡ್ಸೋಣ, ಅವ್ರಿಗೆ ಏನೇನು ಬೇಕು ಎಲ್ಲ ತಗೊಳ್ಳಿ ಅತ್ತೆ ಅಂತ ಪ್ರಾರ್ಥನಾ ಹೇಳಿದ್ಲು. ಅಷ್ಟೇ ಅಲ್ಲ, ಮುಂದಿನ ತಿಂಗಳು ನಂದು ನಿಮ್ಮ ಭಾವಂದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆಯಲ್ಲ, ಅದಕ್ಕೆ ಪ್ರಾರ್ಥನಾ ನಿಮ್ಮ ಭಾವಂಗೆ ಒಂದು ಬ್ರೇಸ್ಲೆಟು, ನನಗೆ ಒಂದು ಚಿನ್ನದ ನೆಕ್ಲೆಸ್ ಕೊಡಿಸ್ತಾ ಇದ್ದಾಳೆ. ಅಂಜಲಿ ಅಮ್ಮ ನಾನು ನಿನಗೆ ಇಯರಿಂಗ್ಸ್ ಕೊಡಿಸ್ತೀನಿ ಅಂತ ಹೇಳಿದ್ಲು. ನಾನೇ ಅಷ್ಟೊಂದು ಕಾಸ್ಟ್ಲಿ ಗಿಫ್ಟ್ ಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ ತಗೊಳ್ಳೇಬೇಕು ಅಂತ ಹೇಳ್ತಾ ಇದ್ದಾಳೆ. ನಿನಗೆ ಗೊತ್ತಾ, ಪ್ರಾರ್ಥನಾ ಅಂಜಲಿಗೆ ಒಂದು ಕಾಸ್ಟ್ಲಿ ಸೀರೆ ತಗೊಂಡು ಬಂದಿದ್ದಾಳೆ. ಅದನ್ನ ತೋರ್ಸಕ್ಕೆ ಅಂತಾನೆ ಅಂಜಲಿನ ಕರೆದಿದ್ದು. ಅಂಜಲಿ ಈಗ ಪ್ರಾರ್ಥನೆಗೆ ಏನು ಇಷ್ಟನೋ ಅದನ್ನ ಕೊಡಿಸ್ತಾಳೆ. ಎಲ್ರೂ ಖುಷಿಯಾಗಿರ್ಬೇಕು ಶಾರದಾ, ನನಗದೇ ಇಷ್ಟ. ಆದ್ರೂ ಅತ್ತೆ, ಮಾವ ಕರಿತಾ ಇದ್ದಾರೆ. ಹಾ ಬಂದೆ. ಶಾರದಾ, ನೀನ್ ಜಾಸ್ತಿ ಏನಕ್ಕೂ ತಲೆ ಕೆಡ್ಸ್ಕೊಬೇಡ. ಒಂದ್ ನಿಮಿಷ ತಡಿ, ನಿಮ್ ಬಾವ ಏನೋ ಕರಿತಾ ಇದ್ದಾರಂತೆ, ಅದೇನು ಅಂತ ಕೇಳ್ಕೊಂಡು ಬರ್ತೀನಿ. <laughs> ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ ಅಕ್ಕ? ನೀನ್ ತಲೆ ಕೆಡ್ಸ್ಕೋಬೇಕು. ಆ ರೀತಿ ಮಾಡಕ್ ತಾನೇ ನಾನು ಬಂದಿರೋದು. ನನಗೆ ಏನೇನು ಇಷ್ಟನೋ ಎಲ್ಲ ತಗೊಂಡು ನನ್ನ ಪಾಡಿಗೆ ನಾನು ಬತ್ತೆ ಇಟ್ಬಿಟ್ಟು ಊರಿಗೆ ಹೋಗ್ತೀನಿ. ಆಮೇಲೆ ನೋಡಿ ನೀವೇ ವಿಲವಿಲ ಅಂತ ಒದ್ದಾಡೋದು.
ನಮ್ಮ ಅಕ್ಕಂಗೆ ಈ ಮನೇಲಿ ಏನು ಕಡಿಮೆ ಆಗಿದೆ? ಕೇಳ್ದಂಗೆಲ್ಲ ಶಾಪಿಂಗ್ ಕರ್ಕೊಂಡು ಹೋಗೋರಿದ್ದಾರೆ, ಹುಷಾರಿಲ್ಲ ಅಂದಾಗ ಜೋಪಾನವಾಗಿ ನೋಡ್ಕೊಳ್ಳೋರಿದ್ದಾರೆ, ನನಗ್ಯಾರಿದ್ದಾರೆ? ಅದಕ್ಕೆ ಇವಳಿಗೆ ನಾನು ಏನು ಕೊಡ್ಸಲ್ಲ. ನನ್ನ ಮಗ ಕೊಟ್ಟಿರೋ ದುಡ್ಡನ್ನ ನಾನೇ ಇಟ್ಕೊಳ್ತೀನಿ. ಸಮಯ ಅಂದ್ರೆ ನನಗೆ ಬೇಕಾಗುತ್ತಲ್ಲ. ಚಿಕ್ಕಮ್ಮ, ಹೊರಡೋಣ. ಹಾ ಅಂಜಲಿ, ಓಲಾ ಬುಕ್ ಮಾಡ್ತೀನಿ ಅಂದೆ, ಮಾಡಿದ್ಯಾ? ಅಮ್ಮ ಅಪ್ಪನ ಜೊತೆ ಏನೋ ಮಾತಾಡ್ತಿದ್ದಾರೆ, ಅವರು ಬರಲಿ, ಆಮೇಲೆ ಮಾಡ್ತೀನಿ. ಅಂಜಲಿ, ನಿನ್ನ ತವ್ರ ಮನೆ ಎಷ್ಟು ಚೆನ್ನಾಗಾಯ್ತು ಅಲ್ವಾ? ನನಗಂತೂ ನೋಡಿ ಬಹಳ ಖುಷಿ ಆಯ್ತಮ್ಮ. <laughs> ಹೌದು ಚಿಕ್ಕಮ್ಮ, ಎಲ್ಲ ಅಣ್ಣ ಅದಕ್ಕೆ ಪ್ಲಾನು. ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಮನೆನ. ನಿಮ್ಮ ಹಳೆ ಮನೆ ಮಾರ್ಬಿಟ್ಟಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೆ, ಅದನ್ನು ನೋಡಿ ತುಂಬಾನೇ ಖುಷಿ ಆಯ್ತು. ಅಣ್ಣಂಗೆ ಅದನ್ನು ಮಾರೋದು ಇಷ್ಟ ಇರಲಿಲ್ಲ ಚಿಕ್ಕಮ್ಮ, ಯಾಕಂದ್ರೆ ನಾನು ಅಣ್ಣ ಹುಟ್ಟಿ ಬೆಳೆದಿದ್ದ ಮನೆ ಅದು. ನಮ್ಮ ಬಾಲ್ಯದ ನೆನಪುಗಳೆಲ್ಲ ಆ ಮನೇಲೇ ಇರೋದು. ಅದಕ್ಕೆ ಅಜ್ಜಿ ತಾತ ಬಾಳಿ ಬದುಕಿದ ಮನೆ, ನಾವಿಬ್ರು ಆಟ ಆಡ್ಕೊಂಡು ಬೆಳೆದಿದ್ದ ಮನೆ ಅಂತ ಅಣ್ಣ ಅದನ್ನ ಮಾರಕ್ಕೆ ಇಷ್ಟಪಡಲಿಲ್ಲ. ಒಳ್ಳೇದಾಯ್ತಮ್ಮ. ಅಮ್ಮ ಬೇಗ ಬಾ, ಶಾಪಿಂಗ್ ಲೇಟ್ ಆಗ್ತಿದೆ. ಹಾ ಬಂದೆ, ಒಂದ್ ನಿಮಿಷ. ಇದೇನೆ ಸುಮತಿ, ನೀನ್ ಚೂಡಿದಾರ್ ಹಾಕೊಂಡಿದ್ಯಾ? ಹೌದು, ನಾನು ಚೂಡಿದಾರ್ ಹಾಕ್ತೀನಿ. ಚಿಕ್ಕಮ್ಮ, ಅದಕ್ಕೆ ಈ ಮನೆಗೆ ಬಂದ್ಮೇಲೆ ಅಮ್ಮ ಮಾಡ್ರನ್ ಅತ್ತೆ ಆಗ್ಬಿಟ್ಟಿದ್ದಾರೆ. ನಿಮ್ಗಿನ್ನೂ ಎಷ್ಟೋ ವಿಷಯ ಗೊತ್ತಿಲ್ಲ. ಸರಿ ಹೊರಡೋಣವಾ? ಸರಿ ಅತ್ತಿಗೆ, ಇನ್ನೂ 2 ನಿಮಿಷ ಆಗುತ್ತೆ ಬರೋದು. ಆಗ್ಲಿ ಬಿಡೆ, ನಾನು ನಿಧಾನ ಗೇಟ್ವರೆಗೂ ಬರೋ ಅಷ್ಟೊತ್ತಿಗೆ 2 ನಿಮಿಷ ಆಗುತ್ತಲ್ಲ. ಎಲ್ಲರೂ ಖುಷಿ ಖುಷಿಯಾಗಿ ಶಾಪಿಂಗ್ ಹೊರಡ್ತಾರೆ. ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.